ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಒಂದು ತುಂಬಾ ಬೇಗನೆ ಸಿಂಪಲಾಗಿ ಟೇಸ್ಟಿಯಾಗಿ ಮಾಡ್ಕೋಬಹುದಾದಂಥ ಆಲೂಗಡ್ಡೆ ಸಾಂಬಾರನ್ನು ತೋರಿಸ್ತಾ ಇದ್ದೀನಿ. ಈ ಸಾಂಬಾರಂತೂ ಚಪಾತಿ, ರೊಟ್ಟಿ, ಅನ್ನಕ್ಕೂ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ಯಾವ ಥರ ಮಾಡೇನಂತೇಳಿ ತೋರಿಸ್ತೀನಿ. ಇವಾಗ ಒಂದು ಪಾತ್ರೆ ಇಟ್ಟೇನಿ, ಸ್ವಲ್ಪ ಎಣ್ಣೆ ಹಾಕೇನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆ ಒಂದು ಕಟ್ ಮಾಡಿದಂಥ ಈರುಳ್ಳಿಯನ್ನು ಹಾಕೇನಿ. ಇದು ಚೆನ್ನಾಗಿ ಇವಾಗ ಫ್ರೈ ಆಗಬೇಕು. ಯಾರಾದರೂ ಮನೆಗೆ ಬಂದಾಗ ಕೂಡ ಸಾಂಬಾರು ಏನು ಮಾಡೋದು ಅಥವಾ ಒಂಥರ ಚಿಂತೆ ಇರ್ತೈತಿ. ಅದೇನೂ ಇಲ್ಲ, ಒಂದು ಎರಡು ಆಲೂಗಡ್ಡೆ ಇತ್ತಂದ್ರೆ ಈ ಥರ ಸಾಂಬಾರು ಮಾಡ್ರಂದ್ರೆ ತುಂಬಾ ಡಿಫ್ರೆಂಟಾಗಿರ್ತೈತಿ ಮತ್ತು ಟೇಸ್ಟ್ ಕೂಡ ಅಷ್ಟು ಸೂಪರಾಗಿರ್ತೈತಿ. ಇವಾಗ ಇದು ಫ್ರೈ ಆಗಬೇಕು, ಪೂರ್ತಿ ಏನಿಲ್ಲ, ಒಂದು ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಇದಕ್ಕೆ ನಾನು ಏನು ಒಂದು ಮೂರು ಆಲೂಗಡ್ಡೆ ತೊಗೊಂಡೇನಿ ರೀ ಸಣ್ಣ. ನೋಡಿರಿ, ಮೇಲ್ಗಡೆ ಸಿಪ್ಪೆ ತೆಗೆದ ಕಟ್ ಮಾಡಿ ಒಂದು ಬೌಲ್ದಾಗ ಹಾಕೇನಿ ರೀ. ಬೌಲ್ದಾಗ ಹಾಕಿ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದೇನಿ. ಇದಕ್ಕೆ ಸ್ವಲ್ಪ ಮಣ್ಣು ಮಣ್ಣದು ಹತ್ತಿರ್ತೈತಿ. ಸ್ವಲ್ಪ ಚೆನ್ನಾಗಿ ತೊಳೆದ ನಂತರ ಮತ್ತೆ ನೀರ್ನ್ಯಾಗ ಹಾಕಿಟ್ಟೇನಿ. ನೀವು ಈ ಥರ ಸಾಂಬಾರು ಮಾಡ್ಕೊಂಬಂದು ನೀರ್ನ್ಯಾಗ ಹಾಕಬೇಕು, ಇಲ್ಲ ಅಂತಂದ್ರೆ ಆಲೂಗಡ್ಡೆ ಬೇಗನೆ ಕಪ್ಪಾಗ್ತೈತ್ರಿ. ಇವಾಗ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದ ನಂತರ ಈಗ ಆಲೂಗಡ್ಡೆ ಹಾಕೇನ್ರಿ ಕಟ್ ಮಾಡಿದ್ದು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಆಲೂಗಡ್ಡೆ ಎಷ್ಟು ಚಂದ ಫ್ರೈ ಆಗ್ತೈತಿ ಅಷ್ಟು ಸಾಂಬಾರು ಟೇಸ್ಟ್ ಬರ್ತೈತ್ರಿ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ನಿಮ್ಗೆ ಗುರ್ತಾಗ್ತೈತಿ, ಸ್ವಲ್ಪ ಸಾಫ್ಟ್ ಗೀತಂಗೆ ಕಾಣ್ತಿರ್ತಾವೆ ಆಲೂಗಡ್ಡೆ. ತುಂಬಾ ಬೇಗ ಫ್ರೈ ಆಗ್ಬೇಕತ್ರ ಅಂದ್ರೆ ಇವಾಗಲೇ ನಾನು ಉಪ್ಪು ಹಾಕ್ತಾಯಿದ್ದೀನಿ. ನೀವು ನೋಡ್ಬೋದು ಆಲೂಗಡ್ಡೆ ಯಾವಾಗಲೂ ಪಾತ್ರೆಗೆ ಅಂಟ್ಕೊಂಡಿರ್ತಾವೆ. ಉಪ್ಪು ಹಾಕ್ರೆ ಸ್ವಲ್ಪ ಅಂಟ್ಕೊಂಗಿಲ್ಲ. ಈಗ ಉಪ್ಪು ಹಾಕ್ರೆ ಬೇಗ ಕೂಡ ಫ್ರೈ ಆಗ್ತೈತಿ. ಇದು ಪೂರ್ತಿ ಸಾಫ್ಟ್ ಆಗಬೇಕು. ನೋಡಿರಿ, ಈಗ ಸಾಫ್ಟ್ ಆದ ನಂತರ ಒಂದು ದೊಡ್ಡದ ಟೊಮೆಟೊ ತೊಗೊಂಡೇನಿ ರೀ. ಒಳಗಡೆದ ಬೀಜ ಕೂಡ ತೆಗೆದು ಚಿಕ್ಕದಾಗಿ ಕಟ್ ಮಾಡೀನಿ. ಇದು ಕೂಡ ಪೂರ್ತಿ ಸಾಫ್ಟ್ ಆಗಬೇಕು. ಅಲ್ಲಿವರೆಗೆ ಒಂದು ನಿಮಿಷ ತನಕ ಫ್ರೈ ಮಾಡ್ಕೋರಿ. ನಾವು ಉಪ್ಪು ಹಾಕಿರ್ತೀವಲ್ಲ, ತುಂಬ ಬೇಗನೆ ಸಾಫ್ಟ್ ಆಗ್ತೈತಿ. ಈಗ ಚೆನ್ನಾಗಿ ಸಾಫ್ಟ್ ಆಗಬೇಕು. ನಾನು ಒಂದು ಸ್ವಲ್ಪ ಗ್ಯಾ ಬೇಗನೆ ಮಾಡ್ಕೋಬೇಕಂತೇಳಿ ಗ್ಯಾಸ್ ಉರಿನ ಜಾಸ್ತಿ ಇಟ್ಟೀನಿ ರೀ. ನೀವು ಮೀಡಿಯಮ್ ಸೈಜ್ನ್ಯಾಗ ಉರಿ ಇಟ್ಟು ಫ್ರೈ ಮಾಡ್ಕೋರಿ. ಒಂದು ಹತ್ತು ನಿಮಿಷನ್ಯಾಗ, ಹತ್ತು ನಿಮಿಷ ಭೀ ಟೈಮ್ ತೊಗೊಂಗಿಲ್ಲ ರೀ. ಒಂದು ಏಳೆಂಟು ನಿಮಿಷನ್ಯಾಗ ಅಂದ್ರೆ ಮಾಡ್ಕೋಬೋದು ಇದು. ನೋಡಿರಿ, ಈಗ ಸಾಫ್ಟ್ ಆಗಲಿದ ಅಲ್ಲಿವರೆಗೆ ಸ್ವಲ್ಪ ಫ್ರೈ ಮಾಡ್ಕೋರಿ. ಇಲ್ಲ ಅಂತಂದ್ರೆ ಟೊಮೆಟೊ ನೀವು ತುರ್ ತುರಿಯೋ ಮಣಿ ಇರ್ತೈತ್ರಲ್ಲ, ಅದ್ರಲ್ಲೇ ಕೂಡ ತುರಿದು ಹಾಕೊಂಡ್ರೆ ಬೇಗನೆ ಫ್ರೈ ಆಗ್ತೈತಿ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕೀನಿ.
ಆಮೇಲೆ ಚೆನ್ನಾಗಿ ಬೇಳೆ ಅಂತಾರಲ್ಲ ರೀ, ಒಂದು ಟೀ ಸ್ಪೂನ್ ಆಗುವಷ್ಟು ಚೆನ್ನಾಗಿ ಬೇಳೆ ಎರಡು ಸಲ ತೊಳೆದ್ಬಿಟ್ಟು ಒಂದು ಇಟ್ಕೊಂಡೇನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈ ಸಾಂಬಾರ್ಗೆ ಚೆನ್ನಾಗಿ ಬೇಳೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಆಗ್ತೈತಿ. ಹಾಗೆ ನಿಮ್ಗೆ ಕರಿ ಟೈಪ್ ಬರ್ತೈತಿ ರೀ ಕುದ್ದ ನಂತರ. ನಿಮ್ಗೆ ಚೆನ್ನಾಗಿ ಬೇಳೆ ಇಲ್ಲ ಅಂತಂದ್ರೆ ಕೂಡ ನಡಿತೈತಿ, ಬಟ್ ಹಾಕ್ರಿ, ಇನ್ನೂ ಚೆನ್ನಾಗಿ ಆಗ್ತೈತಿ. ಎಲ್ಲ ಫ್ರೈ ಆದ ನಂತರ ಮಸಾಲೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ರೀ, ಅರ್ಶಿನ ಪುಡಿ, ಹಾಗೆ ಖಾರು, ಆಮೇಲೆ ಕೊತ್ತಂಬರಿ ಪೌಡ್ರ್ ರೀ, ಆಮೇಲೆ ಗರಂ ಮಸಾಲ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕೇನ್ರಿ. ನೀವು ಖಾರ ನೋಡ್ಕೊಂಡು ಹಾಕ್ರಿ. ಲಾಸ್ಟಿಗೆ ಏನು ಹಾಕಿನ್ಲೆ ಅದ ಕೊತ್ತಂಬರಿ ಪೌಡ್ರ್ ಹಾಕೇನ್ರಿ. ಇಷ್ಟು ಎಲ್ಲ ಮಸಾಲೆ ಹಾಕಿದ ನಂತರ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕಿರಲ್ಲ ಅಷ್ಟು ಪ್ರಮಾಣದಾಗ ನೀವು ನೋಡ್ಕೊಂಡು ನೀರು ಹಾಕ್ರಿ. ನಾನಿಲ್ಲಿ ಒಂದು ಗ್ಲಾಸ್ ಹಾಕ್ತಾಯಿದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ತೆಳುವಾದ ಸಾಂಬಾರು ಬೇಕಾದ್ರೆ ಇನ್ನೂ ಅಷ್ಟು ಹಾಕ್ಬೋದು, ಏನೂ ಇಲ್ಲ, ತುಂಬಾ ಚೆನ್ನಾಗಿ ಆಗ್ತೈತ್ರಿ. ಆಗ ಗಟ್ಟಿ ಕೂಡ ಬರ್ತೈತಿ. ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪಂತೂ ಆವಾಗಲೇ ಹಾಕೀನಿ. ಈಗ ಒಂದು ಜರನ ರೀ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಮಸ್ತ್ ಬರ್ತೈತಿ. ಇದು ಕುದಿ ಬರ್ಬೇಕ್ರಿ. ಇದು ಚೆನ್ನಾಗಿ ಕುದೀಲಿ, ಅಲ್ಲಿವರೆಗೆ ಒಂದು ಪ್ಲೇಟ ಮುಚ್ಚಿಡೋಣ್ರಿ. ಚಂದ ಕುದೀತಂದ್ರೆ ನೋಡ್ಬೋದು ಕಲರ್ ಕೂಡ ಎಷ್ಟು ಮಸ್ತ್ ಬಂದೈತಿ, ಹಾಗೆ ಗಟ್ಟಿ ಕೂಡ ಆಗೈತ್ರಿ. ಈ ಥರ ಗಟ್ಟಿ ಮಾಡ್ಕೊಂಡ್ರಂದ್ರೆ ಅನ್ನಕ್ಕೂ ನಡಿತೈತ್ರಿ, ಹಾಗೆ ಚಪಾತಿಗೂ ನಡಿತೈತಿ, ಹಾಗೆ ಅನ್ನಕ್ಕೂ ಚಪಾತಿ ರೊಟ್ಟಿ ಎಲ್ಲದಕ್ಕೂ ಸೂಪರ್ ಆಗಿರ್ತೈತ್ರಿ. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ಬೋದು, ನಾನು ಅನ್ನಕ್ಕನ ಹಾಕ್ತಾಯಿದ್ದೀನಿ. ಸಾಂಬಾರು ಎಷ್ಟು ಚೆನ್ನಾಗಾಗೈತಿ, ಖಂಡಿತ ನೀವು ಟ್ರೈ ಮಾಡಿರಿ, ತುಂಬ ಬೇಗ ಕೂಡ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಪ್ಲೀಸ್ ಎಲ್ಲರೂ ಸಪ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಬಾಯ್ ಬಾಯ್.